ಹುಸ್ಸಪ್ಪ, ಈ ಮನೆಗೆ ಬಂದಾಗ ಹಿಡಿದು ಬರೀ ಕೆಲಸ ಮಾಡೋದ್ರಾಗೆ ಆಗೈತಿ. ಅಲ್ಲ, ಎಲ್ಲ ಕೆಲಸ ನನಗೆ ನಮ್ಮ ಅಕ್ಕಗ ಬರ್ದು ಕೊಟ್ಟಾರ ನೀವು ಏನಾರ ಏನು ನಮಗೇನು ಸ್ವಸ್ಥರ ಕರ್ಕೊಂಬಂದಾರ ಇಲ್ಲ ಮನೆ ಕೆಲಸದವರ ಕರ್ಕೊಂಬಂದಾರ ಒಂದು ತಿಳಿಯಲಾಗ್ಯದ ನೋಡಿ ನನಗತ್ರ. ಏನು ಮಾಡ್ಬೇಕೇನು, ಸಾಕು ಸಾಕು ಸಾಕಾಗ್ಯದ ನನಗರ. ಈಕೆ ಅಂತಾರೆ ನಮ್ಮ ಮತ್ತೆ ಹತ್ರ ಒಂದು ಕೆಲಸ ಮಾಡಂಗಿಲ್ಲ ಏನಿಲ್ಲ. ಒಂದು ಮುಂಜಾನೆ ಎದ್ದಾಗ ಹಿಡಿದು ರಾತ್ರಿ ಮಕ್ಕೋ ಮಟ ಒಂದಿಟ್ಟು ಬಿಡು ಇಲ್ಲಾರ್ದಂಗೆ ಕೆಲಸ ಮಾಡಿಸ್ತಾಳೆ ನಮ್ಮ ಕೈಲಿ. ಏನು ಬರಬಾರ್ದು ಅಂದ್ರೆ ಈಕಿಗೆ ಹೋಗೋದು. ಅಲ್ಲ, ಸುಸ್ತಾರತ್ ಹೇಳಿ ಒಂದಿಟ್ಟರ ಕಾಳಜಿ ಕಕಲತ್ತಿ ಏನಾರ ಐತೆ ಈಕಿಗೆ? ಎಲ್ಲ ಕೆಲಸ ನಾವೇ ಮಾಡ್ಬೇಕತ್ತ. ನಮ್ಮಪ್ಪನ ಮನ್ಯಾಗಿದ್ದಾಗ ಎತ್ತ ಚಂದ ಆರಾಮಿದ್ದೆ, ಆರಾಮ್ ಎಂಟರ ತನ ಮಕ್ಕೋತಿದ್ದೆ. ಎಂಟಕ್ಕೆ ಎದ್ದು ಅವು ಮಾಡಿದ್ದು ಚಂದ ಕಮ್ ಕಮ್ಮಗೆ ತಿಂದು ಹೆಂಗಿದ್ದೆ, ರಾಣಿ ರಾಣಿ ಇದ್ದಂಗಿದ್ದೆ. ಇವ್ರ ಮನೆಗೆ ಬಂದು ಕೆಲಸದಕ್ಕಾಗಿ ನೋಡಿ ನಾನು ಕೆಲಸದಕ್ಕೆ ಏನು ಮಾಡಿ ಸಾಯ್ಬೇಕಾ ಏನ. ಇಂಥವ್ರನ್ನ ಕಟ್ಕೊಂಡ್ರೆ ಮತ್ತೆ ಇನ್ನೇನು ಆಕೈತಿ. ಮುಂಜಾನೆ ಎದ್ದು ಹೇಳೋಣನೇ ಶುರು ಮಾಡ್ತಾಳೆ ನಮ್ಮ ಮತ್ತಿದ್ದಕ್ಕಿ, ಚೆನ್ನವ ಅದು ಮಾಡು, ಚೆನ್ನವ ಇದು ಮಾಡು, ಚೆನ್ನವ ಅಲ್ಲಿ ಹೋಗು, ಚೆನ್ನವ ಇಲ್ಲಿ ಹೋಗತ್ತೆ ಹೇಗೆಸಿಂದ್ರ ಬರೀ ಆರ್ಡ್ರ್ ಮಾಡೋದು ಆಯ್ತಿಕ್ಕಿದ್ದು. ಈಕಿ ಏನು ಕೆಲಸ ಮಾಡಲ್ಲ, ಹೆಂಗೆ ಬಿದ್ದಾಳ ನೋಡು. ಕಳ್ಳ ಮಣ್ಣಾಗ ಇಡ್ಲಿಕ್ಕಿಗೆ ಗುಂಡುಕಲ್ ತೊಗೊಂಡು ಎತ್ತರ ಹಾಕಿ ಇನ್ನೂ ಒಂದಿಟ್ಟು ತಡಿ ಮಾಡ್ತೀನಿ ಈಕಿಗೆ. ನಮಗೆ ಕೆಲ್ಸಕ್ಕೆ ಹಚ್ತಾಳ ತಾಯೇನದಂದ್ರ ತಿನ್ನೋದು ಬೀಳೋದು ತಿನ್ನೋದು ಬೀಳೋದು ಮಾಡ್ತಾಳ. ನಿಂದ್ರ ಮಾಡ್ತೀನಿ. ಅತ್ತಿರೇ ಅತ್ತಿರೇ ಎದ್ದಾಳ್ರಿ ಮ್ಯಾಕ.
ಏವ್ವ, ಏನ ಯವ್ವ ನಿನ್ ಕಿರಿಕಿರಿ?
ಹ್ಞೂ ಐತಿ ನನ್ನ ಕಿರಿಕಿರಿ. ಅಲ್ಲ, ಒಂದಿಟ್ರ ನಿಮ್ಗೆ ಏನಾರ ನಾಚಿಕೆ ಶರ್ಮ ಐತ್ರಿ ನಿಮಗೆ? ಸ್ವಸ್ಥರಿಗೆ ಮುಂಜಾನೆ ಎದ್ದಾಗ ಹಿಡಿದು ಕೆಲ್ಸಕ್ಕೆ ಹಚ್ತೀರಿ ನೀವೇನದಂದ್ರ ತಿನ್ನೋದು ಬೀಳೋದು ತಿನ್ನೋದು ಬೀಳೋದು ಮಾಡ್ತೀರಿ. ನಿಮಗೆ ಒಂದಿಟ್ರ ಏನಾರ ಐತ್ರಿ ಮನಸ್ನಾಗ? ಪಾಪ ಅಂತ ಏನು ಪಾಪ ಪುಣ್ಯ ಏನಿಲ್ಲ ಅನ್ರಿ ನಿಮಗೆ?
ಏ ಚನ್ನಿ, ಏನ ನಿನ್ ಕಿರಿಕಿರಿ? ಒಂದಿಟ್ಟು ಮಕ್ಕೊಂಡ್ರ ಮಕ್ಕೊಳಕ್ ಬಿಡಲ್ಲೋ ನೀನು. ಏನು ಕಿರಿಕಿರಿ ನಿಂದು?
ಅತ್ತಿ, ಕಿರಿಕಿರಿ ನಮ್ದಲ್ರಿ, ಕಿರಿಕಿರಿ ನಿಮ್ದಾಗ್ಯದ್ರಿ. ನಮಗಂತೂ ಸಾಕು ಸಾಕು ಸಾಕಾಗ್ಯದ ನೋಡ್ರಿ ಮನ್ಯಾಗ. ಅಲ್ರಿ ಅತ್ತಿ, ಸ್ವಸ್ಥರಿಬ್ರು ಮುಂಜಾನೆ ನಾಲ್ಕಕ್ಕೆ ಎದ್ದು ರಾತ್ರಿ ಹತ್ತುವರೆ ತನಕ ಕೆಲಸ ಮಾಡ್ತಾರ. ನಿಮಗೇನು ಒಂದಿಟ್ರ ಅದ್ರ ಬಗ್ಗೆ ಏನಾರ ಚಿಂತೆ ಐತೇನ್ರಿ ನಿಮಗೆ?
ಅಲ್ಲ ಬೋಳಿ, ನೀ ಚಿಂತೆ ನೀ ಕೆಲಸ ಮಾಡಿದ್ರ ನಾ ಯಾಕೆ ಚಿಂತೆ ಮಾಡಬೇಕು? ತಲೆಗಿಲಿ ಕೆಟ್ಟೈತೆ ನಿಂದು?
ಹ್ಞೂ ಕೆಡ್ತೈತಿ ಮತ್ತೆ, ತಲೆ ಕೆಡ್ಲಾರ್ದ ಮತ್ತೇನು ಮಾಡ್ತೈತಿ? ನಿಮ್ಮಂಥವ್ರ ಮನೆಗೆ ಬಂದಿನಲ್ಲ ಮತ್ತೆ ತಲೆ ಕೆಡ್ಲಾರ್ದ ಮತ್ತೇನು ಮಾಡ್ತೈತ್ರಿ? ಅಲ್ರಿ, ಮುಂಜಾನೆ ಎದ್ದಾಗ ಹಿಡಿದು ಕೆಲಸ ಮಾಡ್ತಿರ್ತೀವಿ. ಕಮ್ಮಗ ಬಿಸಿ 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 ರೊಟ್ಟಿ ಮಾಡಿಕೊಟ್ರ ನಾಲ್ಕು ನಾಲ್ಕು ರೊಟ್ಟಿ ಏರ್ಸಿ ಏರ್ಸಿ ಉಣ್ತಿರಲ್ಲ, ಒಂದಿಟ್ಟು ಕೆಲಸ ಮಾಡ್ಬೇಕಂತ ಗೊತ್ತಾಗಲ್ಲ ಏನ್ರಿ ನಿಮಗೆ?
ಆ ನಾ ಕೆಲಸ ಮಾಡಬೇಕು? ನಾ ಯಾಕೆ ಕೆಲಸ ಮಾಡ್ಬೇಕಲ್ಲೇ? ನಾ ಕೆಲಸ ಮಾಡಂಗಿದ್ರ ಮತ್ತೆ ನಿಮ್ಗೆ ಯಾಕೆ ಕರ್ಕೊಂಬರ್ತಿದ್ದಿಲ್ಲಿ?
ಅಂದ್ರೆ ಏನ್ರಿ ನಿಮ್ಮ ಅರ್ಥ, ನಿಮ್ಮ ಮಾತಿನ ಅರ್ಥ? ಅಲ್ರಿ, ನಮ್ಗೇನು ಕೆಲಸ ಮಾಡಕ್ ಕರ್ಕೊಂಬಂದಿರ ನೀವು ಸ್ವಸ್ಥರಾಗಿ?
ಇಲ್ಲ, ನಿಮಗೆ ಪಲ್ಲಂಗ್ ಮೇಲೆ ಕುಂದ್ರಸ್ಕೇಸಿಂದ್ರ ಆರತಿ ಎತ್ಲ ಕರ್ಕೊಂಬಂದಿನವ. ಹ್ಞೂ, ಕೆಲಸ ಮಾಡ್ಬೇಕತ್ತ ಕೆಲಸ. ಅಲ್ಲ ಬೋಳಿ, ಸ್ವಸ್ಥರಾಗಿ ನೀವು ಕೆಲಸ ಮಾಡ್ಬೇಕಾ ಏನು ಅತ್ತೆಯಾಗಿ ನಾ ಕೆಲಸ ಮಾಡ್ಬೇಕಾ?
ಅತ್ತಿ, ಎಲ್ಲ ಕೆಲಸ ನಿಮ್ಗ ಮಾಡಂದಿಲ್ಲ ನಾವು. ಒಂದು ಒಂದೊಂದರ ಕೆಲಸ ಕೈ ಕೈಯಾಗ ಸ್ವಸ್ಥರ ಕೈ ಕೈಯಾಗ ಒಂದೊಂದು ಕೆಲಸ ಮಾಡಿದ್ರೆ ನಮಗೂ ಇಟ್ಟು ಹಗುರ ಆಕೈತ್ರಿ. ಅಟ್ರನ ಖಬರ್ ಐತ್ರಿ ಇಲ್ರಿ ನಿಮಗೆ?
ಏ ಚಿಮಣಿ ಮಾರಕ್ಕೆ ಕಿಲಿ ಕೇಳಿಲಿ ನೋಡು, ನಾ ಹತ್ತಿದ್ದೀನಿ, ನಾ ಏನು ಕೆಲಸ ಮಾಡಂಗಿಲ್ಲ. ಕೆಲಸ ಮಾಡ್ಬೇಕಾಗಿರೋದು ನೀವು ಕುಂತು ಸುಮ್ಮ ಕೆಲಸ ಮಾಡ್ರಿ. ಇಲ್ಲಾರ್ದೆಲ್ಲ ಮಾಡಕ್ಕೆ ಬಂದೆ ಅಂದ್ರೆ ಮತ್ತೆ ನನ್ನ ಮಗನ ಕರಿತೀನಿ ಈಗ ನಾ.
ಹೌದ್ರಿ ಅತ್ತಿ, ಕರಿತೀರಿ ಕರೀರಿ. ನಿಮ್ಮ ಮಗನ ಕರಿತೀರ ಏನೋ ಮಾವು ಕರಿತೀರ, ನಮ್ಮ ಅಪ್ಪ ಕರಿತೀರ, ಯಾರಿಗೆ ಕರಿತೀರಿ ಕರೀರಿ. ನಾನು ಕೇಳಬಿಡ್ತೀನಿ. ನನಗೂ ಸಾಕು ಸಾಕಾಗೈತಿ. ಎಟ್ಟತ್ತು ಕೆಲಸ ಮಾಡ್ಬೇಕು ನಾವು? ಅಲ್ಲ, ರೊಟ್ಟಿ ಮಾಡ್ಬೇಕು ನಾವ, ಪಲ್ಯ ಮಾಡ್ಬೇಕು ನಾವ, ಕರ ಬಿಟ್ಕೊಳ್ಳೋದು ನಾವ, ಹೆಂಡಿ ಕಸ ಮಾಡೋದು ನಾವ, ಕಸ ಬಡಿಯೋದು ನಾವ, ಮನಿ ಒರ್ಸೋದು ನಾವ, ಕಡೆಗೆ ಅರ್ವಿ ಒಗೆದು ನಾವ, ತಂದಿಡೋದು ನಾವ. ಅರ್ವಿ ತಂದಿಟ್ರ ಅವ್ನ ನಾಲ್ಕು ಅರ್ವಿ ಮಡ್ಚಿಡಂಗಿಲ್ಲ ನೀವು. ಅಟ್ಟು ಮೈಗಾಡ್ರಾಗಿರಿ. ಇನ್ನೇನು ಮಾಡ್ತೀರಿ ನೀವು? ನೀವೇ ನಿಮ್ಮ ಅತ್ತಿ ಕೈಯಾಗ ಬಾಳೆ ಮಾಡಿಲ್ ತೋರಿ ಅತ್ತಿ, ಇಟ್ರಾಗ ಗೊತ್ತಾಕೈತಿ.
ಏನು ನನಗ ಮೈಗಳಂತಿದ್ದಿ? ತಡಿ ನಾ ಮಾಡ್ತೀನಿ. ಚೆನ್ನಪ್ಪ, ಏ ಚೆನ್ನಪ್ಪ, ಬಾರ ಇಲ್ಲಿ ಒಂದ್ ಜರ.
ಯಾಕೆ ಬೇವ, ಏನಾಯ್ತು ಹೇಳು.
ನೋಡ ಯಪ್ಪ, ನಿನ್ ಹೆಂಡ್ತಿ ಹೆಂಗ್ ಮಾತಾಡಕತ್ತಾಳ ನೋಡೊಂದಿಟ್ಟು. ಅಲ್ಲ, ನಾ ಮೈಗಳಿದ್ದೀನಂತ, ನಾ ಕೆಲ್ಸಕ್ಕೆ ಬರ್ಲಾರ್ದಕ್ಕಿದ್ದೀನಂತ, ನಾ ದಂಡ ಪಿಂಡಿದ್ದೀನಂತ, ಈ ಮನ್ಯಾಗ ಸುಮ್ ಕೂತು ಕೂಳ್ತಿತ್ತೀನಂತ, ನನಗೆ ನಾಚಿಕೆ ಶರ್ಮ ಏನಿಲ್ಲ ತಪ್ಪ ಯಪ್ಪ. ನೋಡಿವು ನಿನ್ ಹೆಂಡ್ತಿ ಮಾತಾಡೋ ಮಾತುಗಳು ನೋಡು, ಎಂಥ ಮಾತುಗಳು ಮಾತಾಡ್ತಾಳ. ಹಿಂಗಾನು ನೀ ಹೆಂಡ್ತಿಗೆ ಇದು ಮಾಡೋದು?
ಏ ಚನ್ನಿ, ಯಾಕ ನಮ್ಮ ಹೋಗಿ ಯಾಕೆ ಹಂಗೆ ಮಾತಾಡಕತ್ತಿ ನೀನು?
ಆ ನಿಮ್ಮ ಅವ್ವ ಗಟ್ಟ ಅಲ್ಲ, ನಿಮಗೂ ಮಾತಾಡ್ಬೇಕಾಕೈತಿ ಅಲ್ರಿ. ನೀವೇನು ಈ ಮನೆಗೆ ಕೆಲಸದವ್ರ ಅಂತ ಕರ್ಕೊಂಬಂದಿರಿ ನಮ್ಗ, ಏನು ಹೆಂಡ್ರು ಸುಸ್ತಾರ ಅಂತ ಕರ್ಕೊಂಬಂದಿರಿ ನೀವು?
ಏ ನೀನು ಯಾಕೆ ಹೆಂಗೆ ಮಾತಾಡಕತ್ತಿಯಲ್ಲ? ಅಲ್ಲ, ನಿನಗೆ ಯಾರಂದ್ರೆ ಕೆಲಸಕ್ಕೆ ಹೇಳಿ?
ಆ ಯಾರು ಬಾಯಿ ಬಿಟ್ಟು ಅಂದಿಲ್ಲ, ಆದ್ರ ಮಾಡ್ಸಕತ್ತಿದ ಕೆಲಸ ನೋಡಿದ್ರ ಹಂಗ ಅನಿಸ್ತೈತಿ ನಮಗ. ಅಲ್ರಿ, ಮುಂಜಾನೆ ಒಂದು ನಾಲ್ಕಕ್ಕೆ ಎಬ್ಬಿಸ್ತಾಳ ನಿಮ್ಮ ಅವ್ವ ಇದ್ದಾಕಿ ನಮಗ, ನನಗ ನಮ್ಮ ಅಕ್ಕಗ. ಆ ನಾಲ್ಕಕ್ಕೆ ಎಬ್ಬಿಸಿದ್ದು ಮುಂಜೆ ರಾತ್ರಿ ಹತ್ತರ ಮಟ್ಟ ಕೆಲಸ ಮಾಡಿಸ್ತಾಳ ನಮಗ. ಒಂದ್ ಅಗಣ ಒಂದ್ ಒಂದ್ ಅಗಣ ಒಂದ್ ಹೇಳ್ತಾಳ. ಒಂದೀಟು ಬೆನ್ನ ನೆಲಕ್ಕೆ ಹಚ್ಚಂಗಿಲ್ಲ, ಒಂದೀಟು ಕುಂದ್ರಂಗಿಲ್ಲ, ನಾವಿಬ್ರು ಒಂದಿಟ್ಟು ಕೂತು ಮಾತಾಡಂಗಿಲ್ಲ, ಕತಿ ಆಡಂಗಿಲ್ಲ, ಏನಿಲ್ಲ. ಮತ್ತ ತಾವಂತ್ರ ಒಂದು ಕಡ್ಡಿ ಅಚ್ಚಕಿಂದ ಇಚ್ಚಕ್ ಹಾಕಂಗಿಲ್ಲ. ಅಲ್ರಿ, ಯಾರು ಮನ್ಯಾಗ ಹತ್ತಿದ್ರ ಕೆಲಸನೇ ಮಾಡಂಗಿಲ್ಲನು?
ಯವ್ವ, ನೀನು ಯಾಕೆ ಹಂಗೆ ಮಾಡ್ದಿದ್ದಿ? ಅಲ್ಲ ಯವ್ವ, ನೀನು ಒಂದೊಂದು ಕೆಲಸ ಮಾಡಿದ್ರೆ ಅವ್ರಿಗೂ ಒಂದಿಟ್ಟು ಹಗುರ ಆಕೈತಿಲ್ಲ.
ಅಲ್ಲ ಹುಚ್ಚಬಾಡ್ಯ, ಅಲ್ಲ ನಿಮ್ಮ ಅವ್ವಗ ಎದ್ರೆದ್ರ ಮಾತಾಡಕತ್ತಾಳ ನಾ ಕರೆದ್ರ ನನಗ ಹೇಳಕ್ ಬಂದಿದ್ದಿ ಕೆಲಸ ಮಾಡತ್ತ? ಹೊಂಡಿನ ಸಾಕಿನ ಬಂದ ನಾನು ಇಲ್ಲಿ ಹೆಂಡತಿ ಮಾತು ಕಟ್ಕೊಂಡು ಹೇಳಾಕ ನನಗ.
ಯವ್ವ, ಇದೇನು ಹೇಳಿದ್ರೆ ಯಾಕೆ ಸಿಟ್ಟು ಮಾಡ್ಕೋತಿ? ಅಲ್ಲ, ಅವರು ಸಣ್ಣವ್ರ, ಅವ್ರಿಗೂ ಜರ ಬ್ಯಾಸರ ಅಕ್ಕ ಆಕಿರ್ತೈತಿ. ಅವಾಗಿಟ್ಟು ಇವಾಗಿಟ್ಟು ನೀನು ಒಂದಿಟ್ಟು ಕೆಲಸ ಮಾಡಿದ್ರೆ ಅವ್ರಿಗೂ ಹಗುರ ಆಕೈತಿಲ್ಲ. ಸುಮ್ಮನೆ ಜಗಳ ಮಾಡ್ಕೊಂಡು ಕೂತ್ರ ಏನು ಮಾಡೋದು?
ಹ್ಞೂನಪ್ಪ ಹೌದು, ಭಾಳ ಶಣೆ ಆಗಿದ್ ನೋಡಿ ನೀನು. ನನಗ ಕೆಲಸ ಹೇಳಕ್ ಬಂದ ನಾನಿಲ್ಲಿ. ಬಾಡೆ ಅಲ್ಲ ಹುಚ್ಚು ಬಾಡೆ, ನಡೀನು ಸಾಕಿನ.
ಹ್ಞೂ ಆಯ್ತಿಲ್ರಿ, ಮಂಗಳಾರತಿ ಹೊಂಡ್ರೇನು. ಬೇಕಾಗಿತ್ತ ನಿಮಗಿದು ಬಂದ್ ಕೇಸಿಂದ್ರ ಉಗುಳ್ಸ್ಕೊಳ್ಳೋದು? ಬಂದಾರಿಲ್ಲಿ ಅವು ಕರಣ ಓಡಿ ಚಿಂಗತ್ ಹೇಳಿ.
ಅದಕ್ಕೆ ಹೇಳ್ತಾರೆ ಹೆಂಗಸರು ನಡ್ಬರ್ಕ್ ಹೋಗ್ಬಾರ್ದು ಅಂತ ಹೇಳಿ. ಏನಾರ ಮಾಡಿ ಹಾಳಾಗಿ ಹೋರಿ.
ನೋಡ್ರಿ ಅತ್ತಿ, ನೀವು ಕೆಲಸ ಮಾಡೋ ಮಟ್ಟ ನಾ ಅಂತೂ ಕೆಲಸ ಮಾಡಂಗಿಲ್ಲ. ಈ ಬಾರ್ಗಿ ಎಲ್ಲ ಹಾಕಿ ಹೋಗ್ತೀನಿ, ನೀವ ಕಸ ಬೆಳೀರಿ, ಹೆಂಗೆ ಬೆಳಿತೀರಿ ಬೆಳೀರಿ.
ಏನು ನಾ ಕಸ ಬೆಳಿಬೇಕು? ನಾ ಯಾಕೆ ಕಸ ಬಳಿ? ಕಸನೂ ಬೆಳಂಗಿಲ್ಲ, ಏನೂ ಬೆಳಂಗಿಲ್ಲ. ನಾ ಇಲ್ಲ ಕುರ್ಚಿ ಕುಂದಿರ್ತೀನಿ, ಬಳಿ ಸೀದಾ ಮಾತ್ಲೆ ಬೆಳೀನಿ ಕಸ.
ಹಂಗಂತೀರಿ ಆತೋರಿ, ನಾನು ಬೆಳೆಯಂಗಿಲ್ಲ ಕಸ. ಆ ಬಾರ್ಗಿ ಇಲ್ಲೇ ಬಿದ್ದಿರ್ಲಕ್ರಿ, ಅದು ಹೆಟ್ಟದನ ಬೀಳ್ತದ ಬೀಳಕ್ಕ, ಹಿಂಗೆ ಇರ್ಲಕ್ಕ ಕಸ. ನಾ ಏನು ಬೆಳೆಯಂಗಿಲ್ಲ, ನಾನು ಇಲ್ಲ ಕುಂದಿರ್ತೀನಿ.
ಹ್ಞೂ ಇರ್ಲಾಕ ತಗೋ, ಇರ್ಲಾಕ. ಏ ನನಗೆ ನಾ ಬೇಕಾಗಿಲ್ಲ, ಇಲ್ಲೇ ನನ್ನ ನನಗೇನು ಯಾರು ಬಂದು ಕೇಳಂಗಿಲ್ಲ ಯಾಕೆ ಕಸ ಬೆಳೆದಿಲ್ಲ ಅಂತ ಹೇಳಿ ಕೇಸಿಂದ್ರ. ಹ್ಞೂ ಬೀಳಿ, ಇಲ್ಲೇ ಬೀಳಿ.
ಹ್ಞೂ ನನಗೂ ಯಾವಕ್ಕೆ ಬಂದು ಕೇಳಂಗಿಲ್ಲ ಯಾಕೆ ಬೆಳೆದಿಲ್ಲ ಕಸ ಕೇಳ್ಕೇಸಿದ್ರ ಅಲ್ಲೇ ಬೀಳಿ, ನನಗೇನು ಮಾಡೋದೈತಿ.
ಏ ಅವ್ವ, ಎಂಥ ಕಸ ಬಾರಿನ ಕಟ್ಕೊಂಡ್ ಬಂದೆ ಯವ್ವ ನನ್ನ ಮನೆ ಸೊಸೆಯಾಗಿ. ಈ ರಂಡಿಕೇನು ಕಸ ಬೆಳೆಯಂಗೆ ಕಾಣಂಗಿಲ್ಲ, ಏನು ಮಾಡಲ ಯವ್ವ ತಾಯಿ.
ಮಲ್ಲವ, ಏ ಮಲ್ಲವ, ಬಾರ ಇಲ್ಲ ಒಂಜರ.
ಯಾಕ್ರಿ ಅತ್ತಿ, ಯಾಕೆ ಕರೆದ್ರಿ?
ಅಲ್ಲ, ಯಾವಾಗ ನೋಡಿದ್ರು ಅಡ್ಗೆ ಮನೆಗೆ ಇರ್ತೀಯಲ್ಲ, ಏನ್ ಮಾಡಕತ್ತಿ ಅಡ್ಗೆ ಮನ್ಯಾಗ ಅಂತದು?
ಆ ಅಡಿಗೆ ಮನೆ ಕೂತು ನಿದ್ದೆ ಮಾಡಕತ್ತಿದ್ದೀನ್ರಿ. ಯಾವ್ದು ಕರ್ದಿರ ಅದು ಹೇಳ್ರಿ. ಅಲ್ರಿ, ಅಡಿಗೆ ಮನೆಗೆ ಇದ್ದಿ ಅದು ಅಡಿಗೆ ಮನೆಗೆ ಇದ್ದು ಏನ್ ಮಾಡ್ತೀನಿ ಅಂತ ಹೇಳ್ತೀರಿ? ಅಡಿಗೆ ಮನೆಗೆ ಏನ್ ಮಾಡ್ತಾರ್ರಿ? ಅಡಿಗೆ ಮಾಡ್ತಾರ್ರಿ, ಮತ್ತೇನ್ ಮಾಡ್ತಾರ್ರಿ?
ಅಲ್ಲ ಬುಬ್ಣಿ, ನೀನು ಈಕಿಂದ ಕಲ್ತೇನು ರಾಟಿ? ಹಾ, ಎದ್ರೆದ್ರ ಮಾತಾಡೋದು. ಇಲ್ಲಿ ನೋಡಿಲ್ಲಿ, ಕಸಬಾರಿಗೆ ಬಿದ್ದದ ಒಂದು ಮುಂಜಾನೆ ಹಿಡಿದು ಒಂದಿಟ್ಟು ಕಸ ಬಳಿಬೇಕಂತ ಗೊತ್ತಾಗಂಗಿಲ್ಲ ನಿನಗೆ. ಇಟ್ಟು ತಗೋ ಕಸಬಾರಿಗೆ ತಗೊಂಡು ಕಸಬಾರಿ.
ಅತ್ತಿ, ನಾನು ರೊಟ್ಟಿ ಮಾಡಕತ್ತೀನ್ರಿ. ರೊಟ್ಟಿ ಮಾಡಕ್ ಬಿಟ್ಟು ಬಂದೀನಿ ಇಲ್ಲಿ. ರೊಟ್ಟಿ ಕೈ ಹಿಟ್ಟು ಕೈ ತೊಗೊಂಡ್ ಕೇಸಿಂದ್ರ ಕಸ ಬಳದು ಮತ್ತೆ ರೊಟ್ಟಿ ಮಾಡಕ್ ಆಗಂಗಿಲ್ರಿ. ಬಳಿರಿ, ಒಂದಿಟ್ಟು ಬಳದ ಏನ್ ಆಗಂಗಿಲ್ರಿ.
ಅಯ್ಯವ್ವ, ನಾ ಹೆಂಗ್ ಮಾಡ್ಲಿ? ಅಲ್ಲ, ಅತ್ತಿ ದಿನ ಅತ್ತಿ ನನಗ ಕೆಲಸ ಹೇಳ್ತೀರಿ ನೀವು?
ಅತ್ತಿ, ನೀವು ಅತ್ತೆರ ಇರ್ರಿ, ಕತ್ತೆರ ಇರ್ರಿ, ಏನಾರ ಇರ್ರಿ, ನನಗದು ಏನ್ ಹೇಳ್ಬೇಡ್ರಿ. ನಾ ರೊಟ್ಟಿ ಮಾಡಕತ್ತೀನಿ, ರೊಟ್ಟಿ ಮಾಡ್ತೀನಿ ಅಟ್ಟ. ಅಲ್ರಿ, ಎಲ್ಲ ಕೆಲಸ ನಾನ ಮಾಡ್ಬೇಕತ್ತೆ ಬರಗಿರ್ ಕೊಟ್ಟಿರ ಹೆಂಗ? ಹೇಳ್ರಿ ಅಲ್ಲಿ. ಕೂತಿಲ್ರಿ, ಚೆನ್ನಾಗಿ ಕೂತಿಲ್ರಿ, ಚೆನ್ನಾಗಿ ಹೇಳ್ರಿ. ಆಕೆ ಬಳಿಲಿಲ್ಲ ಅಂದ್ರೆ ನೀವು ಬಳಿರಿ, ನಾ ಏನ್ ಮಾಡ್ಲಿ?
ಏ ಯವ್ವ, ಈಕೇನ ಯವ್ವ ಹೆಂಗೆಂಗಾರ ಮಾತಾಡಕತ್ತದಲ್ಲ, ಇದನ್ನು ಹೆಂಗ್ಸ್ ಅಳಲ್ಲ ಈಕಿ ಬೋಳಿ. ಈಕಿ ಈಕಿನಿಂದ ಕಲ್ತಿರ್ತಾಳ ಆಕಿ ಮಾತಾಡೋದು. ಈಕೇನು ಮೊದ್ಲು ಹಿಂಗೆ ಮಾತಾಡ್ತಿದ್ದಿಲ್ಲ, ಈಕಿ ಬಂದ್ ಕೇಸಿಂದ್ರ ಎಲ್ಲರದು ಕೆಡಿಸ್ಲಕತ್ತಿ ಬಿಟ್ಟಾಳ ನೋಡಿ ತಲಿ. ಇನ್ನೇನು ಮಾಡಲಿ? ಇನ್ನು ಯಾವಾಕ್ಯಾರ ಬಂದ್ಲಂದ್ರ ನಂದ ಇಜ್ಜತ್ ಹೊತ್ತೈತಿ, ಸುಮ್ ತೊಗೊಂಡು ಬೆಳೆದ ಪಾಡ್ ಅನಿಸ್ತದ. ಈಗ ಈಗ ಹೇಳತ್ತೀನ ಮತ್ತು ಏನ ಪಾಪ ಇವತ್ತೊಂದು ದಿನ ಅಂತ ಹೇಳಿ ಬೆಳಿಲಕತ್ತೀನಿ, ಮತ್ತು ದಿನ ಇದ ಹೇಳ್ದಂದ್ರ ಇದ ಬರ್ಗೆ ತೊಗೊಂಡ ಜಾಡಿಸ್ತೀನಿ, ಮತ್ತೆ ಏನಿಲ್ಲ.
ಇವತ್ತು ಬಳಿಲಾತ್ತಿರಲ್ಲ, ಬಳೀರಿ. ನಾಳೆದು ನಾಳೆಗೆ ಯೋಚನೆ ಮಾಡಮಂತ್ರಿ. ಹಾಂ ರೀ, ಇವತ್ತಿಂದು ಕೆಲಸ ಮುಗೀತಲ್ಲ, ಅಟ್ಟ ಸಾಕು ನನಗೆ.
ಎಂಥ ಕಾಲ ಬತ್ ನೋಡು ಅಯ್ಯವ್ವ ತಾಯಿ. ಆ ಸ್ವಸ್ಥ್ಯಾರೆ ಹತ್ತದ್ರ ಕೈಲೇ ಕೆಲಸ ಮಾಡೋದಂತ. ಈಕಿ ಒಯ್ದು ಕೇಸಿಂದ್ರ ಎಲ್ಲರೂ ಇಡ್ಬೇಕು ಈಕಿಗೆ. ಮೊದಲಿಗೆ ನನ್ನ ಮನೆ ಬಿಟ್ಟು ಓಡಿಸ್ಬೇಕಾಗ್ಯದ, ಅಂದ್ರೆ ನಂದು ನಡೀತದ, ಇಲ್ಲ ಅಂದ್ರೆ ಈ ನಂದೇನು ನಡೆಯಲ್ಲ ಬಾ ಈಕಿಂದ ಕೈಯಾಗ.